ಚಿರಋಣಿ ಆಗಿರ್ತೀನಿ ನನ್ನನ್ನು ಆಯ್ಕೆ ಮಾಡಿದಕ್ಕೆ ಮತ್ತೆ ಏನು ಜೆಡಿಎಸ್ ಪಕ್ಷದ ಹೇಳಿದ್ರೆ ಕೇಳಲ್ಲ ಮಕ ಅಡ್ಡ ಆಯ್ತಾ ಅಂದ್ರೆ ಕೇಳಲ್ಲ ಕಾರ್ಯಕರ್ತರು ಮಾಡ್ಕೋಣ ವಿಶ್ವಾಸ ಕೊಟ್ಟು ಎಲೆಕ್ಷನ್ ನಿಂತು ನಿಮ್ಮ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಏನು ಹೇಳಿದ್ದಾರೆ ಎರಡೂ ಪಕ್ಷದ ನಾಯಕರು ಮುಖಂಡರು ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳೆಲ್ಲಕ್ಕೆ ಇಷ್ಟಪಡ್ತೀನಿ ಎರಡೂ ಪಕ್ಷದ ಎನ್ ಡಿ ಮಾಡಿದ್ರು ಎರಡೂ ಪಕ್ಷದ ನಾಯಕರು ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು ಮತ್ತೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸ ಬಂದ್ರು ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು ಅಭ್ಯರ್ಥಿ ಮಾಡಿದ್ರೆ ಗೆದ್ದೆ ಗೆಲ್ತಾರೆ ಅಂತ ಒಂದು ಏನು ನಂಬಿಕೆ ಇಟ್ಕೊಂಡಿದ್ರು ಅದ್ರ ಜೊತೆಗೆ ಬಿಜೆಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡ್ರು ಎರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟ ಆಗಿದೆ ನಮ್ಮ ನಮ್ಮ ಕಡೆಯಿಂದ ಅಂತ ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಕೌಂಟಿಂಗ್ ಕೌಂಟಿಂಗ್ ಎಲ್ಲ ನಡೀತಾ ಇತ್ತು ನಮ್ಗೆ ಗೊತ್ತಾಗ್ತದೆ ಏನು ಅಂತ ಬಟ್ ಅದು ಏನು ಒಂದು ಅಪ್ಲೋಡ್ ಮಾಡ್ಬೇಕಂದಿದ್ರೆ ಅದು ಸ್ವಲ್ಪ ಟೈಮ್ ತೊಗೊಂಡ್ ತಗೊಂಡ ತೊಗೊಳ್ತಾ ಇತ್ತು ಅದಕ್ಕೆ ಆಂಥರ ಬಂದಿದ್ದೆ ಹೊರತು ಬೇರೆ ಏನಿಲ್ಲ ನಮ್ಗೆ ಗೊತ್ತಿತ್ತು ಯಾವ ಗ್ರೌಂಡಲ್ಲಿ ಹೆಂಗೆ ಓಟ್ ಪ್ಯಾಟ್ರನ್ ಆಗ್ತಾ ಇದೆ ಅಂತ ಅದು ನಮ್ಗೆ ಗೊತ್ತಿತ್ತು ಅಂತ ನೀವೆಷ್ಟು ಎಷ್ಟು ಓಟ್ ಮಾಡಿದ ನಾವು ಅರವತ್ತಿಂದ ಎಂಬತ್ತು ಸಾವಿರ ಅಂದ್ಕೊಂಡಿದ್ವಿ ಅದು ಕರೆಕ್ಟ್ ಆಗಿ ಅಷ್ಟೇ ಆಗಿದೆ ಜೆಡಿಎಸ್ ಪಕ್ಷ ಯಾವ ವಿಧಾನಸಭಾ ಕ್ಷೇತ್ರದಿಂದ ಜಾಸ್ತಿ ಮುಳುಬಾಗ್ಲು ಮತ್ತೆ ಬಂಗಾರಪೇಟೆ ಎರಡು ಕ್ಷೇತ್ರದ ಬಹಳ ಬಹುಮತ ಸಿಕ್ಕಿದೆ ಅದ್ರ ಜೊತೆ ಎಲ್ಲಾ ಕ್ಷೇತ್ರ ಎಲ್ಲಾ ಕ್ಷೇತ್ರದಲ್ಲೂ ಬಂದಿದೆ ಕೆಜಿಎಫ್ ಒಂದು ಕಳೆದ ಲೋಕಸಭೆ ಚುನಾವಣೆ ಹೋಲಿಕೆ ಮಾಡಿದ್ರೆ ಬಿಜೆಪಿ ಕಡಿಮೆ ಅಂತ ನೀವು ಅಂದರೆ ಬಟ್ ಕಾಂಗ್ರೆಸ್ ಸರ್ಕಾರ ಇವಾಗ ಒಂದು ವರ್ಷ ಏನು ಅವರು ಆಡಳಿತ ಬಂದಿದ್ದಾರೆ ಮತ್ತು ಏನು ಅವರು ಒಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅದು ಇದು ಬಟ್ ಆರು ಲಕ್ಷ ಎಂಬತ್ತು ಸಾವಿರ ಏನು ಓಟ್ ಬಂದಿದೆ ಅದೇನು ಕಡಿಮೆ ಅಂತ ಸರ್ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ಬಹಳ ಚಿರಋಣಿ ಆಗಿರ್ತೀನಿ ಆ ಕ್ಷೇತ್ರದ ಜನತೆಗೆ ಯಾಕಂದರೆ ಎರಡು ಸತಿನೂ ನನಗೆ ಅವರು ಓಟ್ ಹಾಕಿದರು ಬಟ್ ಈ ಸತಿ ಅವರು ಬಹಳ ನಾನು ಅಲ್ಲಿ ಕ್ಯಾಂಪೇನ್ ಮಾಡೋಕ್ಕೇನು ಅಲ್ಲಿ ನನಗೆ ಸಮಯ ಆಗಲಿಲ್ಲ ಆದ್ರೇನು ಜನತೆ ನನ್ನನ್ನು ನಂಬಿ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಓಟ್ ಹಾಕಿದ್ದಾರೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಜನತೆಗೆ ನಾನು ಚುನಾವಣೆ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಏನು ನಾವು ಎಲೆಕ್ಷನ್ ನಡೆಯುವಾಗ ಏನು ಹೇಳಿದರು ಏನು ನೀರಾವರಿ ಯೋಜನೆಗಳು ಒಂದು ಮಾಡಬೇಕು ಅಂತ ಅದ್ರ ಜೊತೆ ನೀರಾವರಿ ಯೋಜನೆಗಳ ಜೊತೆ ಏನು ಯುವಕರಿಗೆ ಒಂದು ಒಳ್ಳೆಯ ಕೆಲಸಗಳು ಸೃಷ್ಟಿ ಮಾಡಬೇಕು ಅಂತ ಆ ಎರಡು ಹಾದ್ಯದಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ ನೀರಾವರಿ ಯೋಜನೆಗಳು ಮತ್ತು ಯುವಕರಿಗೆ ಮತ್ತು ಯುವತಿಯರಿಗೆ ಕೆಲಸ ಸೃಷ್ಟಿ ಮಾಡಿಸ್ತೀವಿ ನಮ್ಮ ರಾಜ್ಯದಲ್ಲಿ ಸರ್ ಅದು ಹೈಕಮಾಂಡ್ ಅವರು ಡಿಸೈಡ್ ಮಾಡ್ಕೊತಾರೆ ನಾವು ಒತ್ತಡ ಮಾಡೋಕ್ಕೆ ನಾವು ಅದು ಅದರಲ್ಲಿ ನಾವು ಅಷ್ಟು ಇದಲ್ಲ ಹೈಕಮಾಂಡು ಬಿಜೆಪಿ ಹೈಕಮಾಂಡು ಮತ್ತೆ ಜೆಡಿಎಸ್ ಹೈಕಮಾಂಡ್ ಅವರಿಬ್ರು ಇದ್ ಮಾಡಿಕೊಂಡು ಡಿಸೈಡ್ ಮಾಡ್ತಾರೆ ಬಿಟ್ಟಿರೋದು ಇದು ನಾನು ಇವಾಗ ಈ ಹೇಳಕ್ಕೆ ನನಗೆ ಸೂಕ್ತ ಸಮಯ ಅಲ್ಲ ಹೈಕಮಾಂಡ್ ಬಿಜೆಪಿ ಮತ್ತೆ ಜೆಡಿಎಸ್ ಹೈಕಮಾಂಡ್ ಇಬ್ರು ಅವರು ನಿರ್ಧಾರ ಮಾಡ್ತಾರೆ ನಾಲ್ಕು ವರ್ಷ ಟೈಮ್ ಇದೆ ಎಮ್ ಎಲ್ ಎಲೆಕ್ಷನ್ಗೆ ಅದು ನಿರ್ಧಾರ ಮಾಡ್ಕೊಳ್ತಾರೆ ಒಟ್ಟು ಮೊದಲಾಗೆ ಹೇಳ್ಬಿಟ್ಟೆ ನಾನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ನಮ್ಮ ಕಾರ್ಯಕರ್ತರಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಕಾರ್ಯಕರ್ತರಿಗೆ ಇಬ್ಬರು ಎರಡೂ ಪಕ್ಷಗಳ ಮತ್ತು ಮುಖಂಡರಿಗೆ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ ಯಾಕೆಂದರೆ ನೀವು ಹೇಳ್ದಂಗೆ ನಾನು ಎರಡು ಸಾರಿ ಸೋತಿ ಮೂರನೇ ಸತಿ ಎಲೆಕ್ಷನ್ ಫೇಸ್ ಮಾಡೋಕ್ಕೆ ನನಗೂ ಒಂಥರ ಏನು ಒಂದು ಕಷ್ಟ ಅಂತ ಅಂದ್ಕೊಂಡೆ ಬಟ್ ಅವ್ರಿಗೆ ಏನು ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತು ಕಾರ್ಯಕರ್ತರು ಆ ನಂಬಿಕೆ ಮೇಲೆ ನೀನು ನಾನು ನಿಂತ್ಕೊಂಡಿಲ್ಲ ಅದಕ್ಕೆ ತಕ್ಕ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ಕ್ಷೇತ್ರದ ಮತದಾರರಿಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಮತ್ತು ಮೋದಿಯವರಿಗೆ ದೇವೇಗೌಡರ ಅಪ್ಪಾಜಿಯವರಿಗೆ ನೀವೆಲ್ಲರಿಗೂ ಚಿರುಣಿಯಾಗಿರ್ತೀವಿ